ಬಹುಜನ ಅಂಬೇಡ್ಕರ್ ಸಮಾಜ ವತಿಯಿಂದ ಇಂದು ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಸಂವಿಧಾನವನ್ನು ರಕ್ಷಿಸಿ.
ಸರ್, ಬಾಬಾ ಸಾಹೇಬರ ಜಯಂತಿನ ಆಚರಣೆ ಮಾಡ್ತಾ ಇದ್ರೆ 134ನೇ, ಏನು ಹೇಳ್ತೀರಾ ಸರ್?
ಜೈ ಭೀಮ್, ಜೈ ಭಾರತ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋ ಅಂಥ ವ್ಯಕ್ತಿತ್ವ ನಮಗೆ ಇವತ್ತು ಸಿಕ್ಕಿದೆ ಅಂದರೆ ನಾವು ಪುಣ್ಯವಂತರು ಅಂತ ಅನ್ಕೋಬೇಕು. ಇಲ್ಲಿ ವಿಶೇಷ ಏನಂದರೆ, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾನ ಆಚರಣೆ ಮಾಡ್ತಾರೆ. ವಿಶೇಷ ಏನಪ್ಪ ಅಂದರೆ, ಈ BDA ಕಾಂಪ್ಲೆಕ್ಸ್ನಲ್ಲಿ ನಮ್ಮ ಜೊತೆ ಪವನ್ ರೆಡ್ಡಿ ಸರ್ ಇದ್ದಾರೆ, ಕೃಷ್ಣೇಗೌಡರಿದ್ದಾರೆ, ಹನುಮಂತರಾವ್ ಅವರಿದ್ದಾರೆ, ಮತ್ತು ನಮ್ಮ ಡಾಕ್ಟರ್ ಲೋಕೇಶ್ ಸರ್ ಇದ್ದಾರೆ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ 1890ರಲ್ಲಿ ಹುಟ್ಟಿ 14ನೇ ತಾರೀಕು ಅವ್ರೇನು ಹುಟ್ಟಿದ್ರು, ಆ ಜನ್ಮದಿನನ ನಾವೇನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ, ನನಗೆ ತುಂಬ ಖುಷಿ ಅನ್ನಿಸ್ತಿದೆ. ಕಾರಣ ಏನಪ್ಪ ಅಂದರೆ, ಎಲ್ಲ ಜನಾಂಗದವರು, ನಾವೇನು ತಳ ಸಮುದಾಯದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಏನು ಅನ್ಕೊಂಡಿದ್ದೀವಿ, ಅದು ಸುಳ್ಳು ಅನ್ನೋದಕ್ಕೆ ನಾವಿಲ್ಲಿ ನಿಂತಿರ್ತಕ್ಕಂಥ ವೇದಿಕೆನೇ ಸಾಕ್ಷಿ. ನಾನು ಮಾಧ್ಯಮಕ್ಕೆ ಏನು ಹೇಳಕ್ ಬಯಸ್ತೀನಿ ಅಂದರೆ, ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ತಳ ಸಮುದಾಯಕ್ಕಾಗಲಿ ಒಂದು ಶೋಷಿತ ವರ್ಗಕ್ಕಾಗಲಿ ಮೀಸಲಾದವರಲ್ಲ, ಅವರು ವಿಶ್ವಮಾನವರು. ಅವರ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳಿ ಈ ಮೂಲಕ ನಾನು ಮಾಧ್ಯಮಗಳಲ್ಲಿ ಮನವಿ ಮಾಡ್ತೀನಿ.
ನೀವು ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾ ಇದ್ದೀರಾ ಸರ್?
ನಾನು ನನ್ನ SLC, ನಾನು SLC 89 ಅವತ್ತಿಂದ ನಾನು ಹೋರಾಟದಲ್ಲಿದ್ದೀನಿ. ನನಗೆ ದಾದಾ ಸಾಹೇಬ್ ಎನ್ ಮೂರ್ತಿ ಅವರು ಗುರುಗಳು, ಅಲ್ಲಿಂದ ವೆಂಕಟೇಶ್ ನಮ್ಮ ವೆಂಕಟಸ್ವಾಮಿ ಅವರು ನನ್ನ ಗುರುಗಳು. ಅವರ ಹಾದಿಯಲ್ಲಿ ನಾನು ನಡೀತಾ ಇಲ್ಲಿ ತನಕ ನಾನು ಒಂದು 35 ವರ್ಷದಿಂದ ಹೋರಾಟದ ಹಾದಿಯಲ್ಲಿ ಇದ್ದೀನಿ ಸರ್.
ಮೇಡಮ್, ನಾನು ಇವಾಗಲೇ ಹೇಳ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ವ್ಯಕ್ತಿ ಅಲ್ಲ, ಈ ದೇಶದ ಒಂದು ಶಕ್ತಿ. ಇವ್ರನ್ನ ನಾವು ಬರೀ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ನಮಗೇನು ಸಿಗಲ್ಲ. ಇವರ ನಾಡು ನುಡಿ, ಇವರ ಯೋಚನೆಗಳನ್ನು ನಾವು ತಿಳ್ಕೊಂಡು ಈ ಯುವ ಪೀಳಿಗೆಗೆ ನಾವು ತಿಳಿಸ್ಬೇಕು. ಇವ್ರು ತಿಳಿಸಿದಾಗ ಮಾತ್ರ ನಾವು ಈ ದೇಶವನ್ನು ಕಟ್ಟೋಕ್ಕಾಗತ್ತೆ, ಹೋರಾಟ ಮಾಡೋಕ್ಕಾಗತ್ತೆ. ಅವರು ಬರೀ ಪೂಜೆ ಮಾಡಿ ಅಂತಲ್ಲ, ಹೋರಾಟದ ಮುಖಾಂತರ ನಮಗೆ ಜನಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಹಾಕ್ತಾರೆ. ಜನ ಹೇಳಿದ ತಕ್ಷಣ ನಂತರ ಅವರು ಒಂದು ಸಮುದಾಯಕ್ಕೆ, ಒಂದು ತಳ ಸಮುದಾಯಕ್ಕೆ ಮಾತ್ರ ಅವರು ಅಂತ ಅಲ್ಲ, ಇಡೀ ಪ್ರಪಂಚಕ್ಕೆ ನ್ಯಾಯವನ್ನು ದೊರಕಿಸಿದಂಥ ವ್ಯಕ್ತಿ ಯಾರಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹೆಮ್ಮೆ ಇದೆ.
ತುಂಬ ಹೆಮ್ಮೆ ಇದೆ. ಇದನ್ನು ನಾನು ಹೇಳ್ತೀನಿ, ಪ್ರತಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಮಾತ್ರ ಅಲ್ಲ, ಇವತ್ತೇನು ಪ್ರೈವೇಟ್ ಸೆಕ್ಟರ್ ಕಂಪ್ನಿ ಇದೆಯಾ, ಕಂಪ್ನಿಲೂ ಕೂಡ ಮಾಡಬೇಕು. ಪ್ರತಿ ಒಂದು ವ್ಯಕ್ತಿಗೂ ಕೂಡ, ಪ್ರತಿಯೊಂದು ಮಗುವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕತೆ ಏನು ಅಂತೇಳಿ ಮನವರಿಕೆ ಆಗಬೇಕು, ಅದು ತಿಳಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು, 1 ರೂಪಾಯಿ ದುಡ್ಡಿದ್ರೆ, 2 ರೂಪಾಯಿ ದುಡ್ಡಿದ್ರೆ 1 ರೂಪಾಯಿ ಊಟ ಮಾಡಿ, ಇನ್ನೊಂದು ರೂಪಾಯಿಗೆ ಪುಸ್ತಕ ತಗೊಂಡು ಓದಿ.
ಸರ್,
ಪುಸ್ತಕ ತಗೊಂಡು ಓದಾಗ ಮಾತ್ರ ವಿಚಾರ ಏನಂತ ಗೊತ್ತಾಗುತ್ತೆ. ನಾವೆಲ್ಲ ಮಕ್ಕಳಿಗೂ ಕೂಡ, ಜನಾಂಗ ಕೂಡ ಅವ್ರ ವಿಚಾರವನ್ನು, ಹಿಸ್ಟ್ರಿಯನ್ನು ತಿಳಿಸ್ಬೇಕು. ತಿಳಿಸಿದಾಗ ಮಾತ್ರ ಎಲ್ರಿಗೂ ಗೊತ್ತಾಗ್ತದೆ.
ನಿಮ್ಮ ಹೆಸರು ಸರ್?